ಎಲ್ಲರಿಗೂ ನಮಸ್ಕಾರ, shubhamasthu lokaಕ್ಕೆ ಸ್ವಾಗತ. ಮಳೆಗಾಲ ಶುರುವಾಗಿ ತುಂಬ ದಿನ ಆಯಿತು. ಜಿಟ್ಟಿ ಜಿಟ್ಟಿ ಮಳೆ ಶುರುವಾಗಿ ಮನೆಯೆಲ್ಲ ತಂಪಾಗಿದೆ. ಎಲ್ಲರೂ ಥಂಡಿಯಿಂದ ಇದನ್ನು ಏನಾದರೂ ತಿನ್ನಬೇಕು ಅಂತ ವಿಚಾರ ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ನಾವು ಮನೆಯಲ್ಲೇ ಇರುವಂಥ ಮೀಡಿಯಮ್ ಅವಲಕ್ಕಿಯಿಂದ ಒಂದು ಒಳ್ಳೆಯ ಸ್ನ್ಯಾಕ್ಸನ್ನು ಮಾಡಿಕೊಂಡು ತಿನ್ಬೋದು, ಖಾರ ಖಾರ ಆಗಿರುವಂಥದ್ದನ್ನು. ಇದು ಮಾಡೋದು ಅಷ್ಟೇ ಸರಳವಾಗಿದೆ. ಹೊರಗಡೆಯಿಂದ ಏನು ತರದೆ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಮಾಡಿಕೊಂಡು ತಿನ್ಬೋದು. ಒಂದು ತಿಂಗಳವರೆಗೆ ಆದರೂ ಇಟ್ಕೊಂಡಾದರೂ ತಿನ್ಬೋದು. ಅಷ್ಟು ರುಚಿಯಾಗಿರುತ್ತೆ ಈ ರೆಸಿಪಿ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಇದನ್ನು ಮಾಡ್ಕೊಳ್ಳೋದು ಅಷ್ಟೇ ಸುಲಭ. ಮನೆಯಲ್ಲೇ ಇರುವುದಂಥ ಪದಾರ್ಥಗಳಿಂದ ಮಾಡುವುದು ಅಷ್ಟು ಕುರು ಕುರು ಆಗಿರ್ತವೆ, ಏನು ಮೆತ್ತಗಾಗೋದಿಲ್ಲ, ನುರಿಸ್ಲಿಕ್ಕೂ ತೊಂದರೆನೂ ಆಗೋದಿಲ್ಲ. ಆ ರೀತಿ ಮಾಡಿ ರೆಡಿ ಮಾಡ್ಕೊಂಡು ತಿನ್ಬೋದು. ಬನ್ನಿ ಮಾಡೋಣ. ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ದಪ್ಪ ಇರುವಂಥ ಬಾಳಿಗೆನ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ರೀತಿ ದಪ್ಪ ಇರಬೇಕು. ಅದರಲ್ಲಿ ನಾನು ಮೀಡಿಯಮ್ ಅವಲಕ್ಕಿ ಹಾಕ್ತಾ ಇದ್ದೀನಿ. ನೋಡಿ, ಮೀಡಿಯಮ್ ಅವಲಕ್ಕಿ ಯಾವ ರೀತಿ ಬೆಳ್ಳಗೆ ಇದ್ದಾವೆ ಅಂತ. ಇವು ಹುರ್ಕೊಂಡ ನಂತರ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ. ಯಾವ ರೀತಿ ಹುರ್ಕೋಬೇಕು ಅಂತಂದರೆ ಇವು ಕಲರು ಚೇಂಜ್ ಆಗಬೇಕು, ಒಂದು ಸ್ವಲ್ಪ ದಪ್ಪಗಾಗ್ತವೆ ಇವು ಹುರಿದ ನಂತರ. ಆ ರೀತಿ ಹುರ್ಕೋಬೇಕು. ಇದಕ್ಕೆ ಜಾಸ್ತಿ ಎಣ್ಣೆನೂ ಸಹ ಹಾಕುವುದಿಲ್ಲ. ಆಮೇಲೆ ಇವಾಗ ನಾನು ಎಣ್ಣೆ ಹಾಕದೆ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕುವ ಅವಶ್ಯಕತೆ ಇರೋದಿಲ್ಲ. ಆದರೆ ದಪ್ಪಗಿರುವಂತಹ ಬಾಳಿಗೆಯನ್ನು ತಗೋಬೇಕು, ಯಾವುದಾದ್ರೂ ಪಾತ್ರೆ ತಗೋಬೇಕು, ಅಂದರೆ ತಳ ಹಿಡಿಯೋದಿಲ್ಲ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ನೋಡಿ, ಹುರ್ಕೊಂಡಾಗಿದೆ. ಇವಾಗ ನೋಡಿ ಕಲರ್ ಯಾವ ರೀತಿ ಕಾಣ್ತಾ ಇದೆ. ಇದನ್ನಿವಾಗ ಬೇರೆ ತೆಗೆದಿಡೋಣ. ತೆಗೆದುಬಿಟ್ಟು ಅದೇ ಬಾಳಿಗೆ ಇಟ್ಬಿಟ್ಟು ಇದರಲ್ಲಿ ಅವಶ್ಯಕತೆ ಇದ್ದಷ್ಟು ಮಾತ್ರ ಎಣ್ಣೆ ಹಾಕೋದು. ನೋಡಿ, ನಾನು ಎಷ್ಟು ಕಡಿಮೆ ಎಣ್ಣೆ ಹಾಕ್ತಾ ಇದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಶೇಂಗಾ ಕಾಳು ಮತ್ತು ಪುಟಾಣಿನ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಇದಕ್ಕಿವಾಗ ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋರು ಬೆಳ್ಳುಳ್ಳಿ ಸೇರಿಸ್ಬೋದು, ನಾನು ಇಂಗು ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಕರಿಬೇವಿನ ಸೊಪ್ಪು ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಹುರ್ಕೋಬೇಕು. ಕರಿಬೇವಿನ ಸೊಪ್ಪು ಎಲ್ಲ ಫ್ರೈ ಆಗಬೇಕು, ಬಿರುಸಾಗಬೇಕು, ಆ ರೀತಿ ಹುರ್ಕೋಬೇಕು. ಹುರ್ಕೊಂಡ ನಂತರ ಇದಕ್ಕಿವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಅರಿಶಿಣನ ಸೇರಿಸಬೇಕು. ಎಣ್ಣೆ ಬಿಸಿ ಇರತ್ತಲ್ಲ, ಆವಾಗ ಸೇರಿಸಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಇದನ್ನು ಕೆಳಗಡೆ ಇಳಿಸ್ಕೋಬೇಕು. ಇವಾಗ ಇಳಿಸ್ಕೊಂಡ ನಂತರ ಇದಕ್ಕೆ ನೀವು ಬೇಕಾದರೆ ಧನಿಯಾ ಪೌಡರ್ನ ಸೇರಿಸ್ಬೋದು. ನಾನು ಧನಿಯಾ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದರಿಂದ ರುಚಿ ಜಾಸ್ತಿ ಆಗುತ್ತೆ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗಲೇ ಹುರಿದಿಟ್ಟುಕೊಂಡಿರುವಂತಹ ಅವಲಕ್ಕಿನ ಇದಕ್ಕೆ ಇವಾಗ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಅವಲಕ್ಕಿಗಳಿಗೂ ಮಸಾಲೆ ಚೆನ್ನಾಗಿ ಹತ್ಕೋಬೇಕು. ಆ ರೀತಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಈ ರೀತಿ ಕಾಣುತ್ತೆ. ಈ ಮಿಕ್ಸ್ ಮಾಡಿರುವಂತಹ ಈ ಅವಲಕ್ಕಿಗಳಿಗೆ ನಾನು ಇವಾಗಲೇ ಪುಡಿ ಮಾಡ್ಕೊಂಡಿರುವಂಥ ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಪುಡಿ ಸೇರಿಸುವುದರಿಂದ ರುಚಿ ಜಾಸ್ತಿ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡಿ, ಇಲ್ಲಿ ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ.
ನೀವು ಜಾಸ್ತಿ ಪ್ರಮಾಣದಲ್ಲಾದರೂ ಸೇರಿಸ್ಕೋಬೋದು, ಜಾಸ್ತಿ ಸ್ವೀಟ್ ಬೇಕಾದರೆ. ಇಲ್ಲದ ಖಾರ ಅನ್ಕೊ ನೋಡಿಕೊಂಡು ಆಮೇಲೆ ಇದಕ್ಕೆ ಸಕ್ಕರೆ ಪುಡಿನ ಸೇರಿಸ್ಕೋಬೋದು. ನೋಡಿ ಯಾವ ರೀತಿ ಕಲರ್ ಕಾಣ್ತಾ ಇದೆ. ಇದನ್ನು ಡಬ್ಬೆಗಳಲ್ಲಿ ತುಂಬಿಟ್ಕೊಂಡ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಪ್ರತಿದಿನ ಚಾಯ್ ಜೊತೆಗೆ ತಿನ್ಬೋದು, ಉಪ್ಪಿಟ್ಟಿನ ಜೊತೆಗಾದರೂ ತಿನ್ಬೋದು. ಯಾವ ರೀತಿ ಕಾಣ್ತಾ ಇದ್ದೇವೆ ನೋಡಿ ಅವಲಕ್ಕಿಗಳು. ಮನೆಯಲ್ಲಿ ಪೇಪರ್ ಅವಲಕ್ಕಿ, ಲೈಲಾನ್ ಅವಲಕ್ಕಿ ಇಲ್ಲದೆ ಹೋದರೆ ಮೀಡಿಯಮ್ ಅವಲಕ್ಕಿ ಇರುವಾಗ ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ಬೋದು. ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ನೀವು ಮಾಡ್ಕೊಂಡು ತಿಂದಮೇಲೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ದೊಡ್ಡವರಿಂದ ಹಿಡಿದು ಸಣ್ಣವರು ಇವನ್ನ ಇಷ್ಟಪಟ್ಕೊಂಡು ತಿಂತಾರೆ. ಉಪ್ಪಿಟ್ಟಿನ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ ಈ ಅವಲಕ್ಕಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.